ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ನೇಹಿತರೆ, ಸುಮಾರು ಜನ ನನಗೆ ಕಾಲ್ ಮಾಡಿ, ಸರ್ ಮುನ್ನೂರ ಐವತ್ತ್ಮೂರನೇ ಆರಾಧನಾ ಮಹೋತ್ಸವ ತುಂಬ ಹತ್ತಿರದಲ್ಲಿ ಬರ್ತಾ ಇದೆ, ತುಂಬ ಖುಷಿ ಆಯಿತು ಸರ್, ಅದರಲ್ಲಿ ನಮ್ಮ ಮನೆ ಹಬ್ಬ ಸರ್, ನಮ್ಮದು ಒಂದು ಅಳಿಲು ಸೇವೆ ಇರಲಿ ಸರ್ ಅಂತೇಳಿ ಎಷ್ಟೋ ಜನ ತಾಯಂದಿರು ಫೋನ್ ಮುಖಾಂತರ ತಿಳಿಸಿದ್ದೀರಾ. ತುಂಬ ಖುಷಿಯಾಯಿತು ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ತಾಯಂದಿರೇ. ತಾಯಂದಿರೇ, ನೀವೇನು ಮನಸ್ಸಲ್ಲಿ ಅಂದುಕೊಂಡು ಕೊಟ್ಟಿದ್ದೀರಾ ಅದು ಖಂಡಿತ ರಾಯರ ಅನುಗ್ರಹ ಸದಾ ನಿಮ್ಮ ಮೇಲಿರುತ್ತೆ. ಸ್ನೇಹಿತರೆ, ಇವತ್ತಿನ ದಿನದಲ್ಲಿ K Shashikala daughter of Krishnamurthy K, ಊರು ಚಿತ್ರದುರ್ಗ, ರಾಮಗಿರಿ ಪಕ್ಕದಲ್ಲಿ ಬರ್ತಂತೆ. ಮಕ್ಕಳ ಹೆಸರು Dhanush S P, Ramya S P. ಇಪ್ಪತ್ತಾರು ಕೆ ಜಿ ಅಕ್ಕಿ, ಐದು ಕೆ ಜಿ ಸಕ್ಕರೆಯನ್ನು ಕೊಟ್ಟಿದ್ದಾರೆ. ಸಿದ್ಧಲಿಂಗೇಶ ಗೀತಾ, ಮಕ್ಕಳ ಹೆಸರು ಪೂರ್ವಿ, ಸ್ನೇಹ, ಆದಿತ್ಯ, ಅವರು ಇಪ್ಪತ್ತಾರು ಕೆ ಜಿ ಅಕ್ಕಿ, ಐದು ಕೆ ಜಿ ಸಕ್ಕರೆಯನ್ನು ಕೊಟ್ಟಿದ್ದಾರೆ. ವಾಸುಮೂರ್ತಿ ಮಾನಸ, ಮಕ್ಕಳ ಹೆಸರು ಸಾನ್ವಿ, ಧೃಹಂತ್, ಅವರು ಹತ್ತು ಕೆ ಜಿ ಅಕ್ಕಿಯನ್ನು ಕೊಟ್ಟಿದ್ದಾರೆ. ರಂಗಪ್ಪ ರಂಜಿತ್, ಮಕ್ಕಳ ಹೆಸರು ಪೃಥ್ವಿಕ್, ಋತ್ವಿಕ್, ಅವರು ಹತ್ತು ಕೆ ಜಿ ಅಕ್ಕಿಯನ್ನು ಕೊಟ್ಟಿದ್ದಾರೆ. ಖಂಡಿತ ತಾಯಿ, ನೀವೇನು ಕೊಟ್ಟಿದ್ದೀರಾ ಪ್ರತಿ ವರ್ಷವೂ ಇನ್ನೂ ಜಾಸ್ತಿ ಕೊಡಿಸುವಷ್ಟು ಶಕ್ತಿ ನಿಮಗೆ ರಾಯರು ಕೊಡಲಿ. ರಾಯರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ ಸ್ನೇಹಿತರೆ. ರಾಯರಿದ್ದಾರೆ ಅಂತ ಒಂದು ಹೆಜ್ಜೆ ಮುಂದೆ ಹಾಕಿದರೆ ಸಾಕು, ನಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಸ್ನೇಹಿತರೆ, ಲಾಸ್ಟಲ್ಲಿ ಒಂದು ವಿಡಿಯೋ ಮಾಡಾಕಿದ್ದೆ ನಾನು ರಾಯರ ಬಗ್ಗೆ, ರಾಯರು ಎಷ್ಟು ಕಷ್ಟವನ್ನು ಪಟ್ಟಿದ್ದಾರೆ ಅಂತ. ಸ್ನೇಹಿತರೆ, ರಾಯರು ಒಂದು ಹೊತ್ತು ಊಟ ಮಾಡಿ ನಾಲ್ಕು ವರ್ಷ ಉಪವಾಸವಾಗಿದ್ದಾರೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಒಂದು ಹೊತ್ತು ಊಟ ಮಾಡಿ ನಾಲ್ಕು ವರ್ಷ ಉಪವಾಸವಾಗಿದ್ದಾರೆ. ಆ ಕಷ್ಟ ಏನು, ಆ ಕಷ್ಟ ನನ್ನಲ್ಲೇ ಮುಕ್ತಿಯಾಗಲಿ, ನನ್ನನ್ನು ನಂಬಿಕೊಂಡು ಬಂದಂಥ ಭಕ್ತಾದಿಗಳು ಯಾರೂ ಹಸುವಿನಿಂದ ಹೋಗಬಾರದು ಅಂತ ಹೇಳಿ ದೇವರ ಹತ್ರ ಜಪ ಮಾಡುತ್ತಾ ಬೃಂದಾವನದಲ್ಲಿ ಕುತ್ಕೊಂಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಒಂದು ಹೊತ್ತು ಊಟ ಮಾಡಿ ನಾಲ್ಕು ವರ್ಷ ಉಪವಾಸವಾಗಿ ನನ್ನನ್ನು ನಂಬಿಕೊಂಡು ಬಂದಂಥ ಭಕ್ತಾದಿಗಳು ಯಾರೂ ಹಸುವಿನಿಂದ ಹೋಗಬಾರ್ದು ಅಂತೇಳಿ ಅವತ್ತು ಜಪ ಮಾಡೋಕ್ಕಂಥ ಬೃಂದಾವನದಲ್ಲಿ ಕೂತ್ಕೊಂಡವರು ಇವತ್ತಿಗೂ ಜೀವಂತವಾಗಿ ಬೃಂದಾವನದಲ್ಲಿದ್ದಾರೆ ಸ್ನೇಹಿತರೆ, ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಸ್ನೇಹಿತರೆ, ಒಬ್ಬ ವ್ಯಕ್ತಿ ರಾಯರ ಮಠಕ್ಕೆ, ನಮ್ಮ ಜೈನರಲ್ಲಿರ್ತಕ್ಕಂಥ ರಾಯರ ಮಠಕ್ಕೆ ಒಂಬತ್ತು ವಾರ ವೆಜಿಟೇಬಲ್ ಕೊಡಿಸ್ತೀನಿ ಅಂತಂದವರು ತೊಂಬತ್ತೈದು ವಾರ ಆಗಿತ್ತು ಸ್ನೇಹಿತರೆ ಲಾಸ್ಟಲ್ಲಿ ವಿಡಿಯೋ ಮಾಡಿದಾಗ. ಇವಾಗ ನೂರು ವಾರ ಆಗಿರುತ್ತೆ ಸ್ನೇಹಿತರೆ. ಅವರು ಒಂಬತ್ತು ವಾರ ನಾನು ವೆಜಿಟೇಬಲ್ ಕೊಡಿಸ್ತೀನಿ ಅಂತಂದವರು ತೊಂಬತ್ತೈದು ಅಂದರೆ ಇವಾಗ ಪ್ರೆಸೆಂಟಾಗಿ ನೂರು ವಾರ ಆಗಿದೆ ಸ್ನೇಹಿತರೆ. ಅಂದರೆ ನಾವು ಒಂದು ಸಲ ಕೊಟ್ಟಿದ್ದು ರಾಯರು ಯಾವತ್ತೂ ಇಟ್ಕೊಳಂಗಿಲ್ಲ ಸ್ನೇಹಿತರೆ. ಅದನ್ನು ಯಾವುದೋ ಒಂದು ರೂಪದಲ್ಲಿ ಒಂದು ಹತ್ತು ಪಟ್ಟು ವಾಪಸ್ಸು ನಮಗೆ ಕೊಡ್ತಾರೆ. ರಾಯರ ಮೇಲೆ ನಂಬಿಕೆ ಇರಲಿ, ತಾಳ್ಮೆ ವಿಶ್ವಾಸದೊಂದಿಗೆ ನಮ್ಮ ಜೊತೆ ಸದಾ ರಾಯರಿರುತ್ತಾರೆ ಸ್ನೇಹಿತರೆ.
ಸ್ನೇಹಿತರೆ, ಇದೇ ಆಗಸ್ಟ್ ಹದಿನೆಂಟನೇ ತಾರೀಕಿಗೆ, ಇಪ್ ಹದಿನೆಂಟನೇ ತಾರೀಕಿಂದ ಇಪ್ಪತ್ತ ನಾಲ್ಕನೇ ತಾರೀಕಿನವರೆಗೂ ಸಂಭ್ರಮದ ಹಬ್ಬವನ್ನು ಆಚರಿಸೋಣ. ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಿನಲ್ಲಿ ಏನು ಬೇಕಾದರೂ ಸಾಧನೆಯನ್ನು ಮಾಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಅವತ್ತಿನ ದಿನದಲ್ಲಿ ಬೃಂದಾವನದಲ್ಲಿ ಪ್ರತಿ ವರ್ಷ ವರ್ಷವೂ ವರ್ಷ ಪೂರ್ತಿನೂ ದೇವರ ಹತ್ರ ಜಪ ಮಾಡುತ್ತಾ ಕುಳಿತಿರ್ತಾರೆ. ಆದರೆ ಆರಾಧನಾ ಮಹೋತ್ಸವ ದಿನ ಕಣ್ಣು ಬಿಟ್ಟು ಕುಳಿತಿರ್ತಾರೆ, ಭಕ್ತಾದಿಗಳನ್ನೆಲ್ಲ ನೋಡುತ್ತಾ ಕುಳಿತಿರ್ತಾರೆ. ಅವತ್ತಿನ ದಿನದಲ್ಲಿ ನಿಮ್ಮ ಹತ್ತಿರದಲ್ಲಿ ರಾಯರ ಮಠ ಇದ್ದರೆ ರಾಯರ ಹತ್ರ ಹೋಗಿ, ಬೃಂದಾವನದ ಹತ್ರ ಹೋಗಿ ಆ ರಾಯರ ಆಶೀರ್ವಾದವನ್ನು ತಗೊಂಡು ಬನ್ನಿ ಸ್ನೇಹಿತರೆ. ಅವತ್ತು ಬೃಂದಾವನದಲ್ಲಿ ಜೀವಂತವಾಗಿರ್ತಾರೆ, ಜೀವಂತವಾಗಿ ನಮ್ಮನ್ನು ನೋಡುತ್ತಾ ಕುಳಿತಿರ್ತಾರೆ ಸ್ನೇಹಿತರೆ. ಖಂಡಿತ ನೀವು ಹೋಗಿ, ನಿಮ್ಮ ಸ್ನೇಹಿತರು ಹೋಗಿ, ಎಲ್ಲರೂ ಹೋಗಿ ಸ್ನೇಹಿತರೆ. ಖಂಡಿತ ಅವತ್ತು ರಾಯರ ಆಶೀರ್ವಾದ ತೊಗೊಂಬಂದರೆ ನೀವು ನಿಜವಾಗಲೂ ಪುಣ್ಯವಂತರು ಸ್ನೇಹಿತರೆ. ಸಾಧ್ಯವಾದರೆ ಮಂತ್ರಾಲಯಕ್ಕೆ ಹೋಗ್ತಿದ್ದೆ ಅಂದರೆ ಮಂತ್ರಾಲಯಕ್ಕೆ ಹೋಗ್ಬೋದು ಖಂಡಿತ ಸ್ನೇಹಿತರೆ. ನೆಕ್ಸ್ಟ್ ಆರಾಧನಾ ಮಹೋತ್ಸವ ತುಂಬ ಹತ್ತಿರದಲ್ಲಿದೆ. ಆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗುತ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ರಾಯರಿದ್ದಾರೆ ಅಂತ ಒಂದು ಹೆಜ್ಜೆ ಮುಂದೆ ಹಾಕಿದರೆ ಸಾಕು, ನಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ನಮ್ಮ ರಾಯರು. ಖಂಡಿತ ಸ್ನೇಹಿತರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತು ಹಾಗೆ ಶೇರ್ ಮಾಡಿ, ಫಾಲೋ ಮಾಡೋದು ಮರಿಬೇಡಿ ಸ್ನೇಹಿತರೆ. ನೆಕ್ಸ್ಟ್ ನಾನು ಏನೇ ಒಂದು ರಾಯರ ಬಗ್ಗೆ ವಿಡಿಯೋ ಹಾಕಿದರೂ ಅದು ಫಸ್ಟು ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ಫಸ್ಟ್ ಬೇಗ ನೋಡ್ಬೋದು ರಾಯರ ಬಗ್ಗೆ. ಖಂಡಿತ ರಾಯ ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇನ್ನೊಂದು ವಿಚಾರ ಸ್ನೇಹಿತರೆ, ಇಲ್ಲಿ ಲಾಸ್ಟಲ್ಲಿ ನೀವೇನು ಕೊಟ್ಟಿದ್ದೀರ ನೋಡಿ, ಅದನ್ನು ರಾಯರ ತೊಡೆ ಮೇಲೆ ಇಟ್ಟು ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಇವಾಗ ರಸೀದಿಯನ್ನು ಕೊನೆಯದಾಗಿ ಬರುತ್ತೆ ನೋಡಿ ಸ್ನೇಹಿತರೆ. ಇವಾಗ ನೀವೇನು ರಸೀದಿಯನ್ನು ಬರೆಸಿಬಿಟ್ಟು ಅಥವಾ ರಾಯರು ನೀವೇನು ಅಂದುಕೊಂಡಿದ್ದೀರ ನೋಡಿ, ಆ ಆಸೆಯನ್ನು ಈಡೇರಿಸಲಿ ಅಂತೇಳಿ ನಾನು ತೊಡೆ ಮೇಲೆ ಇಟ್ಟು ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಖಂಡಿತ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ರಾಯರಿದ್ದಾರೆ, ರಾಯರಿದ್ದಾರೆ. ಈ ವಿಡಿಯೋನ ಆದಷ್ಟು ಬೇಗ ಎಲ್ಲರಿಗೂ ಶೇರ್ ಮಾಡಿ. ರಾಯರಿದ್ದಾರೆ.